ಇವರು ಬಂದಂಥ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಅಂಬೇಡ್ಕರ್ ಜಯಂತಿನಲ್ಲಿ ನಾವು ಈ ವಾಗ್ದಾನವನ್ನು ಕೊಟ್ಟು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದು. ಇದುವರೆಗೂ ಟೆನ್ ಇದ್ರ ಪ್ರೋಸೆಸ್ಸು ಏನೋ ಆಮ್, ಅದನ್ನ ಇದನ್ನ ಆ್ಯಕ್ಷನ್ ಪ್ಲಾನ್ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ಏನು ಅಪ್ರೂವಲ್ ಎಲ್ಲ ತಗೊಳ್ಳೋದಕ್ಕೆ ಸ್ವಲ್ಪ ಲೇಟ್ ಆಯಿತು.
ಅಡ್ಮಿನಿಸ್ಟ್ರೇಟಿವ್
ಈಗ ಅಪ್ರೂವಲ್ ಎಲ್ಲ ಸಿಕ್ಕಿದೆ. ಈಗ ನಿರ್ಮಿತಿ ಕೇಂದ್ರ ಅವರು ಅದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮಹಾದೇವಪ್ಪನವರು ನನಗೆ ಇವಾಗ ಎರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ನಾಲ್ಕು ಕೋಟಿ ಅವಶ್ಯಕತೆ ಇದೆ. ಈ ವರ್ಷ ಒಂದು ಎರಡು ಕೋಟಿ, ಮುಂದೆ ವರ್ಷ ಎರಡು ಕೋಟಿ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಆರು ಕೋಟಿ ವೆಚ್ಚದಲ್ಲಿ ಒಳ್ಳೆ ಭಾಳ ಅದ್ಭುತವಾಗಿರ್ತಕ್ಕಂಥ ಯಾವಾಗಲೂ ಕೂಡ ಮೊದಲು ಹಿಂದೆ ಇತ್ತು, ಅದನ್ನು ನಾವೇ ಮಾಡಿದ್ದು.
ಸುಸಿದ್ಧವಾದ ಸುಂದರವಾಗಿ
ಆದರೆ ಅದು ಸರಿಯಾದ ರೀತಿಯಲ್ಲಿ ನಾವು ಮಾಡೋಕ್ಕಾಗಲಿಲ್ಲ ಅವಾಗ. ಇದನ್ನ ಬಹಳ ಸುಸಜ್ಜಿತವಾದಂಥ ಒಂದು ಭವನವನ್ನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡಿಬೇಕು. ಯಾಕಂದರೆ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಂಥ ಆ, ಪುಣ್ಯಾತ್ಮ ಅಂತಂದರೆ ಅಂಬೇಡ್ಕರ್ ಅವರು. ಅವರ ಕಾರ್ಯಕ್ರಮಗಳು, ಅವ್ರ ಜೊತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು, ತಾಲೂಕಿನ ಪ್ರಮುಖವಾದಂಥ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡಿಬೇಕು. ಆ ದಶೆಯಲ್ಲಿ ಪ್ರಾರಂಭ ಮಾಡಿದ್ವಿ.
ಸರ್ ಬಿಬಿಎಂಪಿ ಅವರು ಗುಣಮಟ್ಟದ ಕಾಮಗಾರಿ ಮಾಡೋದಿಲ್ಲ ಸರ್.
ಭವನದಲ್ಲಿ ಏನೆಲ್ಲ ವಿಶೇಷತೆ ಇದೆ ಸರ್?
ತುಂಬಾ ಎಪ್ಪತ್ತೊಂಬತ್ತನೇ ಇಸ್ವಿಯಿಂದ ಹತ್ತಿರದಿಂದ ನಾನು ಗಮನಿಸ್ತೇನೆ.
ನೀವು ಪ- ಅಲ್ಲ, ನೀವು ಪರಿಶೀಲನೆ ಮಾಡ್ಬೋದು. ಈ ಸರಿ ನಾವು ಅವ್ರಿಗೆ ವಾರ್ನ್ ಒಂದು ಅಂದ್ರೆ ಅವ್ರಿಗೆ ಮನವಿನೂ ಕೂಡ ಮಾಡಿದ್ದೀವಿ, ಮಾಡಬೇಕು, ಇದ್ರಲ್ಲಿ ನೋ ಕಾಂಪ್ರಮೈಸ್. ಈಗ ಗುಣಮಟ್ಟದ ಕಾಮಗಾರಿ ಅವ್ರು ಯಾಕೆ ಮಾಡಲ್ಲ ಅಂತ ನಿಮ್ಗೆಲ್ಲ ಗೊತ್ತಿದೆ. ನಾವು ರಾಜಕಾರಣಿಗಳು ಅವ್ರನ್ನ ಜಾಸ್ತಿ ಹಿಂಡಕ್ಕೆ ಹೋದ್ರೆ ಅವ್ರ ಗುಣಮಟ್ಟದ ಕಾಮಗಾರಿ ಕಡಿಮೆ ಮಾಡ್ತಾರೆ. ನಾವು ಅವ್ರಿಗೆ ಫ್ರೀ ಬಿಟ್ರೆ ಅವ್ರು ಒಳ್ಳೆ ಕಾಮಗಾರಿ ಮಾಡ್ಕೊಡ್ತಾರೆ. ಅದನ್ನ ಮಾಡ್ಕೊಡ್ಬೇಕು ಅಂತ ನಾನು ಹೇಳಿದ್ದೀನಿ ಅವ್ರಿಗೆ ಮಾಡ್ಕೊಡ್ತಾರೆ.
ಯಾವ ಜಾಗದಲ್ಲಿ ಮಾಡ್ತಾ ಇದ್ದೀರಾ ಸರ್ ಯಾವ ಜಾಗದಲ್ಲಿ ಮಾಡ್ತಾ ಇದ್ದೀರಾ
ಎಷ್ಟು ವರ್ಷದಲ್ಲಿ ಮುಗಿಸ್ತೀವಿ ಸರ್
ಒಂದು ವರ್ಷ ಒಂದು ಒಂದೂವರೆ ವರ್ಷದಲ್ಲಿ ಮುಗಿಸ್ತೀವಿ.
ಸರ್ ಈಗ ಅದೇ ಅಂಬೇಡ್ಕರ್ ಭವನ ಐತಲ್ಲ ಅದೇ.
ಇಲ್ಲೇ ಇಲ್ಲೇ ಇದೇ ಜಾಗ. ಅಲ್ಲಿ ಮುನ್ಸಿಪಲ್ ಶಾಪ್ಸ್ ಬರ್ತದೆ, ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ ಬರ್ತದೆ
ಕಮರ್ಷಿಯಲ್ ಕಾಂಪ್ಲೆಕ್ಸ್
ಸರ್ ಸರ್ ಏನೆಲ್ಲ ವಿಶೇಷತೆ ಇದೆ ಸರ್ ಭವನದಲ್ಲಿ?
ಇದ್ರ ಪಕ್ಕದಲ್ಲಿ ಹಾಸ್ಪಿಟ್ಲ್ ಬರ್ತದೆ. ಓ- ಅದೇ ಹೇಳಿಲ್ವಾ ಒಂದ್ ಮದುವೆ, ಮುಂಜಿ, ಮತ್ತೊಂದು ಮಗದೊಂದು ಒಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡ್ಬೋದು. ಕೆಳಗಡೆ ಡೈನಿಂಗ್ ಹಾಲ್ ಇರ್ತದೆ, ಮೇಲ್ಗಡೆ ಇಳ್ಕೊಳ್ಳೋಕೆ ರೂಮ್ ಇರ್ತದೆ, ಮಧ್ಯ ಒಂದು ರಿಸೆಪ್ಷನ್ ಹಾಲ್ ದೊಡ್ಡದಾಗಿರ್ತದೆ. ಎಲ್ಲ ಸುಸಜ್ಜಿತವಾದಂತ ಒಂದು ಸೌಲಭ್ಯವನ್ನು ಕೊಟ್ಟಿದ್ದೀವಿ ನಾವು.
ಸರ್ ಇವಾಗ ಶಿವಕುಮಾರ್ ಸ್ವಾ-
ಸರ್ ವಾಣಿಜ್ಯ ಮಳಿಗೆಗಳು ಅಂಬೇಡ್ಕರ್ ಭವನಕ್ಕೆ
ಚೌಟ್ರಿ ಟೈಪು
ನಿರ್ಮಿತಿ ಕೇಂದ್ರ ನಿರ್ಮಿಸ್ತಕ್ಕಂಥ ಶಿವಕುಮಾರ್ ಸ್ವಾಮೀಜಿ ಭವನದಲ್ಲಿ ಆಗ್ಲೇ ಫಾಲ್ ಸೀಲಿಂಗ್
ಸೇರುತ್ತಾ ಹೇಗೆ ಸರ್
ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಲ್ಲ.
ಉದುರೋಯ್ತಾ ಐತೆ ಅಲ್ಲ ಫಾಲ್ ಸೀಲಿಂಗ್ ಉದುರೋಯ್ತಾ ಐತೆ ಸರ್ ಆಲ್ರೆಡಿ
ಅದ್ರ ಯಾರ ಕಾಲ ಅದನ್ನ ಯಾರ ಕಾಲದಲ್ಲಿ ಮಾಡಿದ್ರು ಅಂತ ನೀವು ಕೇಳ್ಕೊಬೇಕು ಸುಮ್ಮನೆ. ಆಮೇಲೆ ಅದನ್ನು ನಮ್ಮ ನಮ್ಮ ತಲೆ ಕಟ್ಟಬೇಡಿ. ಇಲ್ಲೇನಾರು ಹೆಚ್ಚು ಕಡಿಮೆ ಆದ್ರೆ ಕೇಳಿ ನಮ್ಮನ್ನ.
ನಿರ್ಮಿತಿ ಕೇಂದ್ರ ನಿರ್ಮಿತ ಮಾಡಿರೋದು ಸರ್ ಅದು.
ಸರ್ ವಾಣಿಜ್ಯ ಮಳಿಗೆಗಳು
ನಿರ್ಮಿತಿ ಕೇಂದ್ರದವರು ನಾನು ಹೇಳಿಲ್ವಾ, ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರೆ. ಹೆಂಗೆ ಯಾವ ಶಾಸಕರು ಯಾವ ತರ ಇರ್ತಾರೋ ಅದ್ರ ತರ ಮಾಡ್ತಾರೆ.
ಸರ್, ವಾಣಿಜ್ಯ ಮಳಿಗೆಗಳು ಅಂಬೇಡ್ಕರ್ ಭವನಕ್ಕೆ ಸೇರಿದೆಯೋ ಹೇಗೆ ಸರ್ ಪುರಸಭೆಗೆ ಪುರಸಭೆಗೆ
ಇಲ್ಲ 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 ವಾಣಿಜ್ಯ ಮಳಿಗೆ ಪುರಸಭೆ ಅವ್ರದ್ದು ಅದು ಅಂಬೇಡ್ಕರ್ ಭವನ ಬಂದು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ವಾಣಿಜ್ಯ ಮಳಿಗೆ ಬಂದು ಪುರಸಭೆ ಅವ್ರಿಗೆ.
ಸರಿ
ನಮ್ಗೆ ಆದಾಯನೂ ಬರ್ಬೇಕಲ್ಲ ನಾವು ಮೇಂಟೈನ್ ಮಾಡ್ಬೇಕಲ್ಲ, ಆದ ಆದಾಯನೂ ಬರ್ಬೇಕು ನಮ್ಗೆ.
ಗೊತ್ತು ಸರ್ ಗೊತ್ತು
ಆ ದೃಷ್ಟಿಯಿಂದ ವಾಣಿಜ್ಯ ಮಳಿಗೆಗಳನ್ನ ಅಲ್ಲಿ ಕಟ್ಟಕ್ಕೆ
ನಮ್ಮೆಲ್ಲರ ಸಂಪೂರ್ಣ.